ಆತ್ಮೀಯ ವೀಕ್ಷಕರಿಗೆಲ್ಲ Radio Jockey ಯೂಟ್ಯೂಬ್ ಚಾನಲ್ಗೆ ಪ್ರೀತಿಪೂರ್ವಕ ಸ್ವಾಗತ ಅಂತ ಹೇಳ್ತಾ ಇರೋದು ನಾನು ನಿಮ್ಮ ಆರ್ ಜೆ ಮುತ್ತುರಾಜ್ ಯಲಗಟ್ಟಿ. ಸ್ನೇಹಿತರೆ, ಇಂದು ನಮ್ಮೊಂದಿಗೆ ನಮ್ಮ ವಿಜಯಪುರದ ಮತ್ತೋರ್ವ ಪ್ರತಿಭೆದಾರ. ಇವರು ಕೂಡ ಇನ್ಫ್ಲುಯೆನ್ಸರ್, ಸಾಕಷ್ಟು ರೀಲ್ಸ್ಗಳನ್ನ ಮಾಡ್ಯಾರ. ಎಲ್ಲ ಕಡೆ ಹೋಗಿ ಆ ಪ್ಲೇಸನ್ನ ಎಕ್ಸ್ಪ್ಲೋರ್ ಮಾಡೋ ಕೆಲಸ ಇವ್ರು ಮಾಡ್ತಿರ್ತಾರ. ಬಹುತೇಕರು ಯಾರೆಲ್ಲ ರೀಲ್ಸ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿರ್ತಿರಲ್ಲ, ಇವ್ರನ್ನ ನೋಡಿರ್ತೀರಿ. ಸಚಿನ್ ತಂಗಡಗಿ ಅಂತ ಹೇಳಿ ಇಂದು ನಮ್ಮೊಂದಿಗೆ ಅದಾರ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ಒಂದಿಷ್ಟು ಅವ್ರ ಬಗ್ಗೆ ಪರಿಚಯವನ್ನ ನಿಮಗೆ ಮಾಡ್ಕೊಡ್ತೀವಿ. ಸಚಿನ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಈಗ ನಾವು ಮಾತಾಡ್ತಾ ಸಚಿನ್ ಅವ್ರ ಬಗ್ಗೆ ಎಲ್ರಿಗೂ ಗೊತ್ತು ಅಂತ ಹೇಳಿದ್ವಿ.
ಹಾಂ ರೀ.
ಯಾಕಂದ್ರೆ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಿ, ಇನ್ಸ್ಟಾಗ್ರಾಮ್ ಚಲೋ ಫಾಲೋವರ್ಸ್ ಅದಾರ, ಡೈಲಿ ಎಲ್ಲರಿಗೆ ರೀಚ್ ಇರ್ತೀರಿ ನೀವು.
ಹಾಂ ರೀ. ಹಾಂ ರೀ. ಹಾಂ ರೀ.
ಏನ್ ನೋಡಿರ್ತಾರ, ನಿಮ್ ಕಂಟೆಂಟ್ ಏನ್ ಜನ ನೋಡಿರ್ತಾರ, ಯಾವ್ಯಾವ ಎದ್ರ ಬಗ್ಗೆ ವಿಡಿಯೋ ಮಾಡ್ತೀರ ನೋಡಿರ್ತಾರ.
ಹಾಂ.
ಈಗ ನಿಮ್ಮ ಬಗ್ಗೆ ಒಂದಿಷ್ಟು ನಿಮ್ ಬಯೋದಾಗ ಇದ್ದಿದ್ ಬಿಟ್ಟು ನಮ್ಮ ಆ, ವೀಕ್ಷಕರಿಗೆ ಹೇಳ್ಬೇಕು.
ಹಾಂ.
ಸಚಿನ್ ಅವ್ರ ಮೂಲತಃ ಯಾವ ಊರ್ದವ್ರು?
ಬಿಜಾಪುರದವ್ರು ರೀ.
ಆಯ್ತು, ಈಗ ಇರೋದು ಬಿಜಾಪುರ್ನಾಗ.
ಬಿಜಾಪುರದಿಂತ್ರ ಸ್ಟಾರ್ಟ್. ಹಾಂ. ಹಾಂ ರೀ, ಬಿಜಾಪುರ.
ಕುಟುಂಬನಾಗ ಯಾರು ಇದ್ದೀರಿ?
ನಾ, ನಮ್ಮ ಅಣ್ಣ ರೀ, ನಮ್ಮ ಮಮ್ಮಿ, ನಮ್ಮ ಫಾದರ್ ತೀರ್ಕೊಂಡಾರ ರೀ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಅಣ್ಣ ಮಕ್ಕಳು ಅಷ್ಟು ಮಂದಿ.
ಹ್ಮ್ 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 ಜಾಯಿಂಟ್ ಫ್ಯಾಮಿಲಿ.
ಹಾಂ, ಜಾಯಿಂಟ್ ಫ್ಯಾಮ್ಲಿ.
ಈಗ ಶಿಕ್ಷಣ ಅಂತ ಬಂದ್ರ ಏನ್ ಓದಿರಿ ಸಚಿನ್ ಅವ್ರು?
ಹಾಂ ರೀ. ಬಿ ಎಸ್ ಸಿ ಕಂಪ್ಲೀಟ್ ಆಯ್ತು ರೀ ಇದೇ ಕೆ ಸಿ ಪಿ ಕಾಲೇಜ್ದಾಗ.
ಹ್ಮ್
ಬಿ ಎಸ್ ಸಿ ಆಗಾನ ನೆಕ್ಸ್ಟ್ ಏನೈತಿ ಎಲ್ ಎಲ್ ಬಿ ಈಗ ಕಂಪ್ಲೀಟ್ ಆಯ್ತು ರೀ ಜಸ್ಟ್.
ಹ್ಮ್ ಅಂದ್ರ ಅಡ್ವೊಕೇಟ್.
ಇನ್ನು ಅಡ್ವೊಕೇಟ್ ಬೇಸಿಕಲಿ. ಹಾಂ.
ಹ್ಮ್ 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 ಯಾಕೆ ಅದನ್ನ ಆಯ್ಕೆ ಮಾಡ್ಕೊಂಡ್ರಿ?
ಅದು ಫ್ಯಾಮ್ಲಿ ಪ್ರೆಷರ್ ಸಂಬಂಧ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಫ್ಯಾಮ್ಲಿ ಪ್ರೆಷರ್ ಸಂಬಂಧ ಅಡ್ವೊಕೇಟ್ ಸ್ಟಾರ್ಟ್ ಮಾಡಿದೆ. ಬಟ್ ಅದು ಹೋಗ್ಕೋತ ಹೋಗ್ಕೋತ ಕಾನೂನು ಬಗ್ಗೆ ಕಲ್ಕೋತ ಅದ್ರ ಮ್ಯಾಲೆ ಈಗ ಇಂಟ್ರೆಸ್ಟ್ ಭಾಳ ಬತ್ರಿ.
ಹ್ಮ್ ಹ್ಮ್
ಈಗ ಅದು ಒಂದು ಪ್ರೆಷರ್ ಹೋಗಿ ಈಗ ಅದು ಇಂಟ್ರೆಸ್ಟ್ ಆಗ್ಬಿಟ್ಟೈತ್ರಿ.
ಇಲ್ಲ, ಸಾಮಾನ್ಯವಾಗಿ ಎಲ್ರಿಗೆ ಕಾನೂನಿನ ಬಗ್ಗೆ ಅರಿವು ಇರ್ಬೇಕಾಗ್ತದ.
ಹಾಂ ರೀ, ಹೌದು ರೀ.
ತಾವು ಅದನ್ನ ಸಿಸ್ಟಮ್ಯಾಟಿಕ್ ಸ್ಟಡಿ ಮಾಡಿರ್ತೀರಿ.
ಹಾಂ ರೀ. ಹಾಂ ರೀ.
ಹಾ, ಅದು ಬೇಕಾಗ್ತದೆ ಎಲ್ಲರಿಗೆ.
ಹೌದು ರೀ.
ಈ ಇವತ್ತಿನ ಇದ್ರಾಗ ಕಾನೂನಿನ ಬಗ್ಗೆ ಅರಿವು ಎಲ್ಲರಿಗೂ ಬೇಕಾಗ್ತದ.
ಹೌದು.
ತಾವು ಕೂಡ ವಕೀಲರಿದ್ದೀರಿ, ತುಂಬಾ ಸಂತೋಷ.
ಹಾಂ.
ಜೊತೆಗೆ ಅದನ್ನ ಬಿಟ್ಟು ನೀವು ಈ ಸೋಷಿಯಲ್ ಮೀಡಿಯಾ ಕಡೆ ಯಾವಾಗ ಬಂದ್ರಿ?
ಅಂದ್ರೆ ಟೂ ತೌಸಂಡ್ ತ್ರೀದಂತ್ರ ಸ್ಟಾರ್ಟ್ ಮಾಡಿದೆ ರೀ.
ಹ್ಮ್
ಸುಮ್ಮ ನಾರ್ಮಲಾಗಿ ರೀಲ್ಸ್ ಮಾಡತ್ತಿದ್ದೆ ರೀ.
ಹ್ಮ್
ಅದು ಆಗಿಂದ ಏನೈತೆ ಎಕ್ಸ್ಪ್ಲೋರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ರೀ.
ಹ್ಮ್
ಸ್ವಲ್ಪ ವಿಡಿಯೋಸ್ ಬಗ್ಗೆ ಅವು ಇವು ಬಿಜಾಪುರ ಬಗ್ಗೆ ರಿಲೇಟೆಡ್ ಎಕ್ಸ್ಪ್ಲೋರ್ ಮಾಡಾಕತ್ತಾರೆ, ವ್ಯೂಸ್ ಬರಾಕತ್ತವು ರೀ.
ಹ್ಮ್ ಹ್ಮ್
ಸೊ ಅವಾಗ ಏನೈತಿ ಇದು ಮಾಡಿದ್ರೆ ಇದನ್ನೂ ಒಂದು ಚಲೋ ಐತ್ಲಾ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ ರೀ ಅವಾಗಿಂತ್ರ.
ಹ್ಮ್ ಒಂದ್ ಹೋಪ್ ಬಂದಿದ್ದೆ ಯಾವಾಗ, ಇದ್ರಾಗ ನಾನು ಏನೋ ಒಂದ್ ಮಾಡ್ಬೋದು ಅಂತೇಳಿ?
ಹೊರ್ತಿ ರೇವಣ ಸಿದ್ದೇಶ್ವರದು ಒಂದು ಇದು ಮಾಡಿದೆ ರೀ ವಿಡಿಯೋ.
ಹ್ಮ್ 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 ಎಷ್ಟು ವ್ಯೂಸ್ ಆಯ್ತು?
ಆ ವಿಡಿಯೋ ವೈರಲ್ ಹೋಯ್ತು ರೀ ನಂದು. ವೈಡ್ ಒಂದು ಟೂ ಟೂ ಮಿಲಿಯನ್ ದಾಟ್ತ್ರಿ ಅದು.
ಹ್ಮ್ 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 ಏನ್ ಏನ್ ಮಾಡಿದ್ರಿ?
ಒನ್ ಡೇದಾಗ ಅಷ್ಟು ದಾಟ್ತ್ರಿ ಅದು. ಅದು ಕ ಅಂದ್ರೆ ಒಂದು ಶಿವಲಿಂಗ ಕಟ್ಟಾಕತ್ತಾರ ಅವರು.
ಹ್ಮ್
ಅದು ಜಗತ್ತಾಗೆ ದೊಡ್ಡ ಶಿವಲಿಂಗ ಐತ್ರಿ ಅದು.
ಹ್ಮ್
ಅದ್ರ ಬಗ್ಗೆ ಏನೈತಿ ಸ್ವಲ್ಪ ಮಂದಿಗೆ ಹೇಳೋಣ, ಅವ್ರು ರಿಲೇಟ್ ಮಾಡ್ಕೊಂಡು ಇಡಾಕತ್ತಾರ ಅದು.
ಹ್ಮ್ ಹ್ಮ್
ನಮ್ಮ ಬಿಜಾಪುರದಾಗೆ ಇಷ್ಟು ದೊಡ್ಡ ಕಟ್ಟಡ ಆಗಾಕತ್ತೈತೆ ಅಂತ ಹೇಳಿ.
ಹ್ಮ್
ಸೊ ಅವಾಗ ಸ್ವಲ್ಪ ವ್ಯೂಸ್ ಬಂದವು ರೀ.
ಹ್ಮ್
ರಿಕಗ್ನೈಸು ಆದ ರೀ ಅವಾಗ ಸ್ವಲ್ಪ ಮಂದಿಗೆ.
ಹ್ಮ್
ರಿಕಗ್ನೈಸ್ ಆಗಿ ಆಮೇಲೆ ಹಾಗೆ ಸ್ಟಾರ್ಟ್ ಆಯ್ತು ರೀ ಜರ್ನಿ ಸೋಷಿಯಲ್ ಮೀಡಿಯಾದು.
ಹ್ಮ್ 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 ಇಲ್ಲಿ ತನಕ ಎಷ್ಟು ವಿಡಿಯೋಸ್ಗಳನ್ನ ಹಾಕಿದಿರಿ?
ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಮಾಡೇನಿ ರೀ ವಿಡಿಯೋಸ್.
ಹ್ಮ್ ಇವಿಷ್ಟರೊಳಗೆ ನಿಮಗೆ ಬಹಳ ಖುಷಿ ಕೊಟ್ಟಿದ್ದಂದ್ರ?
ಈಗ ಹೊರ್ತಿದೈತ್ರಿ.
ಹ್ಮ್
ಇನ್ನೊಂದು ಇಲ್ಲೇ ಶಿವಲಿಂಗ ಐತ್ರಿ ಒಂದು ನೀರಾಗ ಇದ್ದಿದ್ರಿ.
ಹ್ಮ್
ಆ ಗುಡಿ ಮಾಡ್ದಾಗ ಭಾಳ ಖುಷಿ ಬತ್ರಿ ಯಾಕಂದ್ರೆ ಅದು ಕೆಳಗೆ ಇಳೋದು ನೀರಾಗ ಐತ್ರಿ ಅದು ಶಿವಲಿಂಗ.
ಹ್ಮ್ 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 ನೀವು ಕೆಳಗೆ ಇಳ್ದಿದ್ರಿ?
ಹಾಂ ರೀ, ಬೇರೆ ಜುಮಾ ಮಸೀದ್ ಕಡೆ, ಹಾಂ ರೀ.
ಹ್ಮ್ ಈ ಜುಮ್ಮಾ ಮಸೀದ್ ರೋಡಿ. ಹ್ಮ್
ಅದು ಒಳಗೆ ಇಳ್ಯಾನ ಅಲ್ಲಿ ಒಂದು ವೈಬೇ ಬೇರೆ ಐತ್ರಿ ಅಲ್ಲಿ.
ಹ್ಮ್
ಗುಡಿದು ಆ ಇದು ವೈಬ್ ಭಾರಿ ಐತ್ರಿ ಅದು.
ಆಕ್ಚುಲಿ ನಾನು ಕೂಡ ವಿಡಿಯೋ ನೋಡಿದ್ದೆ, ಅಂದ್ರೆ ಬೇರೆ ಬೇರೆಯವ್ರು ಮಾಡಿದ್ದು.
ಹಾಂ ರೀ, ಹಾಂ ರೀ,
ಅಲ್ಲಿ ಕೆಳಗಡೆ ಯಾವತ್ತೂ ನೀರ್ ಇರುತ್ತಂತ, ಸುತ್ತಮುತ್ತ ನೀರಿನ ನೀರಿನ ಸೋರ್ಸ್ ಏನಾದ್ರು ಐತೇನ್ರಿ ಅಲ್ಲಿ?
ಹಾಂ ರೀ, ಟ್ವೆಂಟಿ ಫೋರ್. ಅದು ಏನೋ ಜರಿ ಐತತ್ತಾರ್ರಿ ಅಲ್ಲಿ ಒಳಗೆ ಜರಿ ಐತಿ, ಅದು ತುಂಬ್ಕೋತ ಇರ್ತೈತ್ರಿ.
ಹ್ಮ್ ಹ್ಮ್
ಅದು ನೀವು ಒಂದ್ ದಿನದಾಗೆ ಪೂರಾ ತುಂಬಿಡ್ತೈತ್ರಿ ಅದು. ಮತ್ತೆ ಮತ್ತು ಮತ್ತೆ ತೆಗಿತಾರೆ, ಮತ್ತೆ ತೆಗಿಯೋದೇ ಅದು ಸೋಮವಾರಕ್ಕೊಮ್ಮೆ ಬಾಕ್ಲ ತೆಗಿತಾರೆ ಅದ್ರದ್ದು.
ಹ್ಮ್ ಹ್ಮ್
ಒಳಗೆ ಏನೈತಿ ಲೈಟಿಂಗ್ ಅದು ಮಾಡ್ಯಾರ ಈಗ.
ಜನಸಾಮಾನ್ಯರು ಹೋಗ್ಬೋದು.
ಹೋಗ್ಬೋದು ರೀ, ಹೋಗ್ಬೋದು ರೀ.
ಹ್ಮ್ ಹ್ಮ್ ಹ್ಮ್. ಈಗ ನಿಮ್ಮ ವಿಡಿಯೋಗಳು ನೀವು ಹೇಳಿದ್ರೆ ಎಕ್ಸ್ಪ್ಲೋರ್ ಜಾಸ್ತಿ ಮಾಡ್ತಿರ್ತೀನಿ ನಾ ಅಂತ ಹೇಳಿ, ಹಿಂಗ ನಮ್ಮ ಬಿಜಾಪುರ್ನ್ಯಾಗ ಎಕ್ಸ್ಪ್ಲೋರ್ ಮಾಡೋ ಟೈಮ್ನ್ಯಾಗ ನಿಮಗ ಏನ್ ಹೊಸಾದ್ ಕಂಡೈತಿ?
ಹಾಂ ರೀ, ಹಾಂ ರೀ. ಹೊಸದಂದ್ರೆ ಈಗ ಇದು ಐತ್ರಿ ಸಾತ್ ಕಬರ್.
ಹ್ಮ್
ಸಾತ್ ಕಬರ್ದಾಗ ಅದು ಏನಾಗೈತತ್ ಮಂದಿಗೆ ಗೊತ್ತಿದ್ದಿದ್ದಿಲ್ಲ ರೀ.
ಹ್ಮ್
ಅಫ್ಜಲ್ ಖಾನ್ ಏನು ಮಾಡಿದ್ದ, ಎದಕ್ಕೆ ಸಾಯ್ ಹೊಡೆದ, ಅವು ಅವು ಬಗ್ಗೆ ನಾ ನನಗೂ ಗೊತ್ತಿದ್ದಿಲ್ಲ ರೀ.
ಹ್ಮ್ ಹ್ಮ್
ನಾ ಅಲ್ಲಿ ಹೋಗಿ ನೋಡೋಣ ನಾ ತಿಳ್ಕೊಂಡೆ ರೀ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಒಂದೊಂದು ಪ್ಲೇಸಿನ ಬಗ್ಗೆ ನಾ ಎಲ್ಲಿ ಹೋಗಿರ್ತೇನಲ್ಲ ಅದ್ರ ಬಗ್ಗೆ ತಿಳ್ಕೊಳತ್ತೆ ರೀ.
ಏನ್ ಸ್ಟಡಿ ಏನಾದ್ರು ಮಾಡ್ತೀರಿ ಈಗ ಈ ಪ್ಲೇಸ್ಗಳ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಕ್ಕಿಂತ ಮೊದ್ಲ ಅದ್ರ ಬಗ್ಗೆ?
ಹಾಂ, ಈಗ ಎದ್ರದ್ದು? ಹಾಂ ರೀ, ಮೊದಲು ಒಂದು ಸತ ಸ್ಟಡಿ ಮಾ ಓಡ್ ಓದ್ಕೊಂಡೆ ಹೋಗಿರ್ತೇನೆ ರೀ ನಾ.
ಹ್ಮ್
ಅಲ್ಲೇ ಏನ್ರ ಹೇಳ್ಬೇಕಲ್ರಿ ನಾ, ಅದ್ರ ಸಂಬಂಧ ಫಸ್ಟ್ ಸ್ವಲ್ಪ ಓದ್ಕೊಂಡಿರ್ತೇನೆ ರೀ, ಅದ್ರ ಬಗ್ಗೆ ಹಿನ್ನೆಲೆ ತಿಳ್ಕೊಂಡಿರ್ತೇನೆ ರೀ.
ಹ್ಮ್ ಹ್ಮ್ ಹ್ಮ್
ತಿಳ್ಕೊಂಡು ಹೋಗಿ ಆಮೇಲೆ ಅದ್ರ ವಿಡಿಯೋ ಮಾಡಿ ಅದ್ರ ಹಾಕ್ತೇನೆ ರೀ ನಾ.
ಹ್ಮ್ ಹ್ಮ್ ಹ್ಮ್
ಈಗ ಸುಮ್ಮನೆ ಹೋಗಿ ಮಾಡೋದಂದ್ರೆ ಉಪಯೋಗ ಇಲ್ರಿ ಅದು.
ಹ್ಮ್
ನಮ್ಗೆ ಅದ್ರ ಬಗ್ಗೆ ನಾಲೆಜ್ ಇತ್ತಂದ್ರೆ ಮಾಡಿದ್ರೆ ಚಲೋ ರೀ ಅದು.
ಹ್ಮ್
ಸುಮ್ಮನೆ ಹೋಗಿ ಅದ್ರ ಬಗ್ಗೆ ಮಾತಾಡಂದ್ರೆ ಮಾತಾಡಕ್ಕೆ ಬರಲ್ಲ ರೀ.
ಹ್ಮ್
ಸೊ ಅದ್ರ ನಾಲೆಜ್ ತಿಳ್ಕೊಂಡು ಆಮೇಲೆ ಹೋಗಿ ಮಾಡೋದು.
ಹ್ಮ್ ಈಗ ನಿಮ್ ಕಂಟೆಂಟ್ಗಳಿಗೆ ರೆಸ್ಪಾನ್ಸ್ ಹೆಂಗ ಜನರದು?
ಚಲೋ ಬರತೈತೆ ರೀ, ಚಲೋ.
ಹ್ಮ್
ಎಲ್ಲಾರು ಹೊರಗೆ ಸಿಕ್ಕಾಗದು ಮಾತಾಡಿಸ್ತಾರೆ ಮತ್ತು ಫೋಟೋಸ್ ತಕ್ಕೋತಾರೆ.
ಹ್ಮ್ ಹ್ಮ್ ಈಗ ನೀವು ಈ ಕೋರ್ಟ್ ವಾತಾವರಣದಾಗ ಇರ್ತಿರಲ್ಲ, ಅಲ್ಲಿ ಜನ ಗುರುತಿಸ್ತಾರೆ ನಿಮ್ಗ?
ಅದು ಒಂದು ಖುಷಿ ಆಗ್ತೈತೆ ನಮ್ಗೆ. ಹಾಂ ರೀ, ಅಲ್ಲಿ ಅಲ್ಲಿ ಗುರ್ತಿಸ್ತಾರೆ, ಆದ್ರೆ ಮಾತಾಡ್ಸಲ್ರಿ, ಅಷ್ಟು ಇದು ಇಲ್ರಿ ಅವ್ರು.
ಹ್ಮ್
ಯಾಕಂದ್ರೆ ಈಗ ಹೊರಗಿನ ಜನನೇ ಬೇರೆ ಇರ್ತೈತ್ರಿ.
ಹ್ಮ್
ಅಲ್ಲಿ ಅಫಿಷಿಯಲ್ಸ್ ಇರ್ತಾರ್ರಿ ಅವ್ರು.
ಹ್ಮ್
ಅವ್ರು ಗುರ್ತಿಸಿದ್ರು ಇವ ಒಬ್ಬ ಅದಾನ ಇಟ್ಟೇ ಅಷ್ಟೇ ಇರ್ತೈತ್ರಿ ಅವ್ರು.
ಹ್ಮ್ ಹ್ಮ್
ಆದ್ರೆ ಹೊರಗಿನ ಮಂದಿ ಬೇರೆ ಇರ್ತೈತ್ರಿ.
ಹ್ಮ್ ಹ್ಮ್ ಈಗ ನೀವೇನ್ ಮಾಡತ್ತಿರಲ್ಲ ಇದರಿಂದ ಆ, ಸಾಮಾನ್ಯವಾಗಿ ಜೀವನ ಸಾಗಿಸ್ಬೋದ್ರಿ?
ಹಾಂ ರೀ, ಹಾಂ, ಸೋಷಿಯಲ್ ಮೀಡಿಯಾ ಥ್ರೂ ಮಾಡ್ಬೋದು ರೀ.
ಹ್ಮ್
Social media through, but Instagram through ಏನೂ ಬರೋದಿಲ್ಲ ರೀ, ಇನ್ಕಮ್ ಏನೂ ಬರೋದಿಲ್ಲ ರೀ.
ಹ್ಮ್ ಹ್ಮ್
ನೀವು ಹೊರಗೆ ಏನೈತಿ ಪ್ರಮೋಷನ್ಸ್ ಮಾಡ್ಕೊಂಡು ಅವಕರ್ಲೆ ಮಾಡ್ಬೋದು ರೀ.
ಹ್ಮ್
ಬಟ್ ಇನ್ಸ್ಟಾಗ್ರಾಮ್ ಥ್ರೂ ಅಂತೂ ಏನೂ ಬರೋದಿಲ್ಲ ರೀ.
ಹ್ಮ್ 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 ನೀವು ಯೂಟ್ಯೂಬ್ನಾಗ ಅವೈಲೇಬಲ್ ಅದಿರಿ?
ಫೇಸ್ಬುಕ್ ಥ್ರೂ ಬರ್ತೈತೆ ರೀ, ಯೂಟ್ಯೂಬ್ ಥ್ರೂ ಬರ್ತೈತೆ ರೀ. ಇಲ್ರಿ, ಯೂಟ್ಯೂಬ್ದಾಗ ಇಲ್ರಿ. ಈಗ ಸ್ಟಾರ್ಟ್ ಮಾಡ್ಬೇಕು ರೀ ಅದನ್ನ ಯೂಟ್ಯೂಬ್ದಾಗ.
ಆ, ಹ್ಮ್ ಇನ್ಸ್ಟಾಗ್ರಾಮ್ನಾಗ ಅಷ್ಟೇ ಇದರಿ.
ಹಾಂ, ಇನ್ಸ್ಟಾಗ್ರಾಮ್.
ಈಗ ಹೇಳಿದ್ರಿ ಇದು ಇದರಿಂದ ಇನ್ಸ್ಟಾಗ್ರಾಮಿಂದ ದುಡ್ಡು ಬರಲ್ಲ, ಬಟ್ ನಾವು ಈ ಪ್ರಮೋಷನ್ ಮಾಡಿ ತಗೋಬಹುದು ಅಂತ ಹೇಳಿ.
ಹಾಂ ರೀ,
ಈ ಈ ಪ್ರಮೋಷನ್ಗಳಿಗೆ ನಮ್ಮ ಬಿಜಾಪುರ್ನಾಗ ಜನರ ಆಸಕ್ತಿ ಹೆಂಗದ್ರಿ?
ಐತ್ರಿ ಈಗಿಂದ.
ಕೊಡ್ತಾರೆ ಆ್ಯಡ್?
ಹಾಂ ರೀ, ಕೊಡ್ತಾರೆ ರೀ.
ಹ್ಮ್
ಈ ಬಿಸ್ನೆಸ್ಗಳು ಯಾವ್ಯಾವ ರನ್ ಮಾಡಾಕತ್ತಾರಲ್ರಿ ಈಗ, ಸಣ್ಣ ಪುಟ್ಟ ಇದ್ದಿದ್ದು ಇಲ್ಲ ದೊಡ್ಡ ಇದ್ದಿದ್ದು, ಅವರಿಗೂ ಇನ್ಫ್ಲಮ್ ಇನ್ಫ್ಲೂಯೆನ್ಸಿಂಗ್ ಬೇಕಾಗೈತೆ ರೀ ಇನ್ಸ್ಟಾಗ್ರಾಮ್ದು.
ಹ್ಮ್ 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 ಹ್ಮ್
ಸೊ ಇನ್ಫ್ಲೂಯೆನ್ಸರ್ಸಿಗೆ ಕರೆಸಿ ಅವ್ರಿಗೆ ಏನೈತಿ ವಿಡಿಯೋಸ್ ಮಾಡಿ ಹಾಕಿಸ್ತಾರೆ ರೀ. ಒಂದು ಪೇ ಚಲೋ ಪೇ ಮಾಡ್ತಾರೆ ಅವರು, ಚಲೋ ಪೇ.
ಹ್ಮ್ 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 ಅಂದಾಜ್ ಇಷ್ಟ ಅಮೌಂಟ್ ಅಂತ ಹೇಳೋದಾದ್ರೆ ಎಷ್ಟು ಕೊಡಕ್ ರೆಡಿ ಇರ್ತಾರ?
ಅಂದ್ರೆ ಒಂದು ಇನ್ಫ್ಲೂಯೆನ್ಸರಿಗೆ ಒಂದು ಫೈವ್ ಟು ಸಿಕ್ಸ್ ತೌಸಂಡ್ ತನಕ ಕೊಡ್ತಾರೆ ಒಂದು ವಿಡಿಯೋಕ್ಕೆ ರೀ.
ಹ್ಮ್ ಹ್ಮ್
ಹಾಗೆ ಏನೈತಿ, ಎಷ್ಟು ನಾವು ಎಷ್ಟು ಫಾಲೋವರ್ಸ್ ಗೇನ್ ಮಾಡಿರ್ತೀವಲ್ರಿ, ಅದ್ರ ಮ್ಯಾಲೆ ಇದು ಮಾಡ್ತಾರ ಅವ್ರ ಮನಿ.
ಹ್ಮ್ ಹ್ಮ್ ಅದನ್ನು ಡಿಪೆಂಡ್ ಆಗತ್ತೆ.
ಹಾಂ, ಡಿಪೆಂಡ್ ಆಗ್ತೈತೆ.
ಹ್ಮ್ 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 ಈಗ ತಾವೇನ್ ಇದನ್ನ ಮಾಡ್ಕೊಂಡ್ ಬರತ್ತಿರಲ್ಲ, ಇದ್ರಾಗ ಏನ್ ಹೊಸ ಯೋಜನೆಗಳಂತ ಏನಾದ್ರು ತಮ್ಮ ಏನಾದ್ರು ಮತ್ತೆ ನೆಕ್ಸ್ಟ್ ಲೆವೆಲ್ ಏನಾದ್ರು ಮಾಡ್ಬೇಕಂತ ಅನ್ಕೊಂಡ್ರಿ?
ಹಾಂ, ನೆಕ್ಸ್ಟ್ ಲೆವೆಲ್ ಈಗ ರಾಲ್ ಲಾ ರಿಲೇಟೆಡ್ ಮಾತಾಡ್ಬೇಕಂತ ಐತ್ರಿ ಈಗ ನೆಕ್ಸ್ಟ್.
ಹ್ಮ್ ಹ್ಮ್ ಹೌದು, ಕಾನೂನು ಅರಿವು ಜನರಿಗೆ ಬಹಳ ಇಂಪಾರ್ಟೆಂಟ್.
ಹಾಂ ರೀ, ಕಾ ಹಾಂ ರೀ, ಹೌದು, ಅದ್ರ ಬಗ್ಗೆ ಮಾಡ್ಬೇಕಂತ ಹೇಳಿ ಅದ್ರದ್ದೊಂದು ಸಪ್ರೇಟ್ ಚಾನಲ್ ಸ್ಟಾರ್ಟ್ ಮಾಡಿ ಮಾಡ್ಬೇಕಂತ ಐತ್ರಿ.
ಹ್ಮ್ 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 ಏನ್ ಮಾಡ್ಬೇಕಂತಂದಿರ ಅದ್ರಾಗ?
ಈಗ ಕಾನೂನು ಏನೇನು ಅದಾವ್ರಿ, ಬೇಸಿಕ್ ಏನು ಅದಾವ್ರಿ.
ಹ್ಮ್ ಹ್ಮ್
ಈಗ ಒಬ್ಬ ಪೊಲೀಸ್ ಹಿಡ್ದಾನ ಅಂದ್ರೆ ಬೇಸಿಕ್ ಆಗಿ ಏನ್ ಬೇಕು ನಮಗೆ?
ಹ್ಮ್ ಹ್ಮ್ ಹ್ಮ್
ಒಬ್ಬ ಪೊಲೀಸ್ ಈಗ ನಾರ್ಮಲ್ ಆಗಿ ನಿಮಗೆ ಬಂದು ಒಬ್ಬ ಕಾನ್ಸ್ಟೇಬಲ್ ಹಿಡಿಯೋಪ್ಲೇ ಇಲ್ರಿ, ಚಾವಿ ಗಿವಿ ತಕೊಳಪ್ಲೇ ಇಲ್ಲ.
ಹ್ಮ್ ಹೌದು ಹೌದು ಹ್ಮ್
ಅದು ಏನೈತ್ರಿ, ಒಬ್ಬ ಎ ಎಸ್ ಐ ರೀ, ಎ ಎಸ್ ಐ officer ಯಾರು ಇರ್ತಾರಲ್ರಿ, A S I, P S I ಈ ಲೆವೆಲ್ದವ್ರು ಬಂದು ನಿಮ್ದು ಚಾವಿ ಗಿವಿ ತೊಗೋಬೋದ್ರಿ ಅವ್ರು ಗಾಡಿ ಹಿಡಿದ್ರಂದ್ರ.
ಹ್ಮ್ hmm hmm ಹ್ಮ್ ಹ್ಮ್ ಹ್ಮ್
ನೀವು ನಾರ್ಮಲ್ ಒಬ್ಬ ಕಾನ್ಸ್ಟೇಬಲ್ ಬಂದು ನಿಮ್ಗೆ ಹಿಡಿಯೋದು ಇದನ್ನೇ ಇಲ್ರಿ ಅದು ರೂಲ್ಸ್ ಪ್ರಕಾರ.
ಹ್ಮ್ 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 ಅಂದ್ರೆ ಈ ಕನ್ಸ್ಯೂಮರ್ ಕೋರ್ಟ್ಗಳ ಬಗ್ಗೆ.
ಅದ್ರ ಬಗ್ಗೆ ರೀ ಈಗ ನಾರ್ಮಲ್ ಆಗಿ ರೀ ಏನೇನ್ ನಮ್ದು ಬೇಸಿಕ್ ಏನೇನ್ ಅದಾವಲ್ರಿ ಕಾನೂನುಗಳು, ಅದ್ರ ಬಗ್ಗೆ ಹೇಳ್ಬೇಕಂತ ಹೇಳ್ರಿ. ಕನ್ಸ್ಯೂಮರ್ ಕೋರ್ಟ್ ರೀ, ಮತ್ತ ಈಗ ಒಂದ್ ಯಾವ್ದೋ ಒಂದು ಜಾಗ ತೊಗೊಳತ್ತೀವಿ ಅಂದ್ರ ಅದ್ರದ್ದು ಏನ್ ಬೇಸಿಕ್, ಹಾ ಬೇಸಿಕ್ ಏನ್ ನೋಡ್ಬೇಕ, ಹಾ ಈಗ ಏನ್ ಡಾಕ್ಯುಮೆಂಟ್ಸ್ ನಾವ್ ತಗೋಬೇಕು, ಡಾಕ್ಯುಮೆಂಟ್ಸ್ ಕ್ಲಿಯರ್ ಅದಾವ ನೋಡ್ಬೇಕು, ಯಾವ ಆಫೀಸ್ದಾಗ ಹೋಗಿ ಏನ್ ಚೆಕ್ ಮಾಡ್ಬೇಕು, ಇದೆಲ್ಲ ಕೊಡ್ಬೇಕಂತ ಹೇಳಿ ಇನ್ ಫ್ಯೂಚರ್ ಐತ್ರಿ.
ಹ್ಮ್ ಏನ್ ನೋಡ್ಬೇಕು ಬೇಸಿಕ್ ದಾಖಲೆಗಳು. ಹ್ಮ್ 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 ಅಂದ್ರೆ ಕಾನೂನು ಅವೇರ್ನೆಸ್ ಮೂಡಿಸೋ ವಿಡಿಯೋಗಳನ್ನ ಮಾಡ್ಬೇಕು ಅನ್ಕೊಂಡ್ರಿ.
ಹಾ ಹಾ ರೀ, ಹಾ ರೀ,
ತುಂಬಾ ಸಂತೋಷ ಸಚಿನ್ ಅವ್ರೆ. ಈ ವಿಡಿಯೋಗಳು ನನಗೆ ಅನ್ಸಿದ ಮಟ್ಟಿಗೆ ಚಲೋ ಓಡ್ಬೋದು.
ಹಾ ರೀ,
ಯಾಕಂದ್ರೆ ಇತ್ತಿ ಈಗ ಸದ್ಯಕ್ಕೆ ನಾಲೆಜ್ ಗೇನ್ ಮಾಡೋದು, ಈಗ ಸೋಷಿಯಲ್ ಮೀಡಿಯಾದಾಗ ನೋಡೋದಾದ್ರೆ ನಾವು ಮೂರ್ ಪರ್ಪಸ್ ಓಡ್ತಾವ ಅಂತ ನಾವು ಮಾತಾಡ್ತಿರ್ತೀವಿ, ಕಾಮಿಡಿ, ನಾಲೆಜ್, ಇನ್ ಬಿಟ್ರೆ ಆ, ಬೇರೆ ತರ ವಿಡಿಯೋಗಳನ್ನು ಓಡ್ತಿರ್ತಾವ.
ಹಾ ರೀ, ಹಾ ರೀ, ಹಾ ರೀ, ಹಾ ರೀ,
ಈಗ ನೀವು ಆಲ್ರೆಡಿ ಈಗ ಎಕ್ಸ್ಪ್ಲೋರ್ ಮಾಡೋದ್ರಾಗಿದ್ದೀರಿ, ಕಾನೂನು ಕೂಡ ಮಾಡ್ಬೇಕಂತ ಅನ್ಕೊಂಡಿರಿ.
ಹಾ ರೀ, ಹಾ ರೀ,
ಚ- ಈ ಪ್ಲಾಟ್ಫಾರ್ಮ್ ಒಳಗ ಆ, ನಾವು ಸರ್ವೈವ್ ಆಗ್ಬೇಕು, ನಾವು ಆ, ಆ, ಏನು ಫಾಲೋವರ್ಸ್ ಗೇನ್ ಮಾಡ್ಕೋಬೇಕಂತಂದ್ರ ಯಾವ ರೀತಿ ವಿಡಿಯೋಗಳು ಮಾಡ್ಬೇಕಂತೀರ?
ಹಾ ರೀ, ಹಾ ರೀ.
ಅದ್ರ ವಿಡಿಯೋ ಹೆಂಗಿರ್ಬೇಕು?
ಅಂದ್ರೆ ಟ್ರೆಂಡ್ ಪ್ರಕಾರ ಮಾಡ್ಬೇಕ್ರಿ.
ಹ್ಮ್
ಪ್ಲಸ್ ನಿಮಗ್ ನಾಲೆಜ್ ಇತ್ತಂದ್ರ ಅಷ್ಟೇ ವಿಡಿಯೋ ಮಾಡ್ರಿ.
ಹ್ಮ್
ಈಗ ಎಲ್ಲಾರು ಇವ್ರೆಲ್ಲಾರು ಮಾಡಾತಾರ ನಾನು ಮಾಡ್ಬೇಕಂತೇಳಿ ಯಾವ ಮಾಡಕ್ ಹೋಗ್ಬಾರ್ದ್ರಿ.
ಹ್ಮ್
ಈಗ ಒಂದ್ ಯಾವ್ದೋ ಟಾಪಿಕ್ ಬಗ್ಗೆ ಐತಿ, ಅದ್ರ ಬಗ್ಗೆ ನೀವು ನೋಡಿರಿ, ಇಲ್ಲ ನಿಮಗ್ ಅದ್ರ ಬಗ್ಗೆ ನಾಲೆಜ್ ಐತಿ, ಅವಾಗ ಅಷ್ಟೇ ಮಾಡ್ಬೇಕ್ರಿ.
ಹ್ಮ್ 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 ಹ್ಮ್
ಈಗ ಎಲ್ಲಾರು ಮಾಡಾತಾರ ನಾನು ಮಾಡ್ತೀನಿ ಬಾ ಅಂತಂದ್ರ ಅದು ಮುಂದ್ ಏನ್ರ ಉಲ್ಟಾ ಬಿತ್ತು ಅವಾಗ ಎಲ್ಲಾರ್ದು ವಿಡಿಯೋ ಇದು ಆತಾವ್ರಿ, ನಿಮ್ಮೂನು ಆತಾವ.
ಹ್ಮ್ ಹ್ಮ್ ಹ್ಮ್
ಅದ್ರ ಸಂಬಂಧ ನಿಮಗ್ ನಾಲೆಜ್ ಇತ್ತಂದ್ರ ಅಷ್ಟೇ ವಿಡಿಯೋ ಮಾಡ್ರಿ.
ಹ್ಮ್ ಹ್ಮ್ ಯಾವುದೇ ಟ್ರೆಂಡ್ ಇರ್ಬೇಕಾದ್ರೆ ಆ ಟ್ರೆಂಡ್ ಬಗ್ಗೆ ತಿಳ್ಕೊಂಡ್ ಮಾಡ್ರಿ.
ಅದ್ರ ಬಗ್ಗೆ. ಹಾ ರೀ, ಹಾ ರೀ,
ಹ್ಮ್ ಹ್ಮ್ ಯಾಕಂದ್ರೆ ಈ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಟ್ರೆಂಡ್ಗಳು ನಡೆದಾವು.
ಟ್ರೆಂಡ್ ನಡ್ದಾವ್ರಿ. ಹಾ ರೀ,
ಆ ಟ್ರೆಂಡ್ಗಳು ಯಾವಾಗ ಏರ್ತಾವೋ ಯಾವಾಗ ಬೀಳ್ತಾವೋ ಗೊತ್ತಾಗಲ್ಲ.
ಯಾವಾಗ ಬೀಳ್ತಾವ ಗೊತ್ತಿಲ್ರಿ, ವಾಪಸ್ ತಿರುಗಿ ಬೀಳ್ತಾವ್ರಿ ಅವು.
ಹಾ, ಈಗ ನೀವು ಮಾತಾಡ್ತಾ ಒಂದ್ ಟ್ರೆಂಡ್ ಬಗ್ಗೆ ಹೇಳ್ತಾ ಇದ್ರಿ, ಜೆಮಿನಿ ಇದು ಬ- ಹ್ಮ್
ಹಾ ರೀ, ಜಮೀನಿ ಬಗ್ಗೆ ನಡ್ದೈತ್ರಿ ಕರೆ. ಅಂದ್ರೆ ಜಮೀನಿ ಅದು ಏನೈತಿ, ಅದೊಂದು ಫ್ರಾಡ್ ಸ್ಕ್ಯಾಮ್ ಐತ್ರಿ.
ಹ್ಮ್
ಯಾಕಂದ್ರ ಅದ್ರೊಳಗ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನೀವು ಓದಿದ್ರಂದ್ರ ಅದ್ರೊಳಗ್ ಬರ್ದಾರ್ರಿ ಅವ್ರು, ನಾ ಟ್ರೈನಿಂಗ್ ಪರ್ಪಸ್ ಯೂಸ್ ಮಾಡ್ಬೋದತ್ ಬರ್ದಾರ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಟ್ರೈನಿಂಗ್ ಪರ್ಪಸ್ ಯೂಸ್ ಮಾಡ್ಬೋದು ಅಂದ್ರೆ ಈಗ ನಮ್ ಏನ್ ಫೋಟೋಸ್ ಇರ್ತಾವಲ್ರಿ, ಅವು ಆಲ್ರೆಡಿ ಅವ್ರ ಕಡೆ ಸೇವ್ ಆಗಿರ್ತಾವ್ರಿ.
ಹ್ಮ್ ಹೌದು. ಹ್ಮ್
ಆ ಸೇವ್ ಆಗಿದ್ ಫೋಟೋಸ್ ಅವ್ರ ಟ್ರೈನಿಂಗ್ ಯೂಸ್ ಮಾಡ್ಬೋದು ಅಂತ ಹೇಳಿ ಅವ್ರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಬರ್ದಾರೆ.
ಹ್ಮ್ ಹ್ಮ್
ಸೊ ಅವು ಇನ್ ಫ್ಯೂಚರ್ ಏನ್ರ ಸ್ಕ್ಯಾಮ್ ಆಗ್ಬೋದ್ರಿ ಅವು.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಒಬ್ಬಾಕಿ ಹುಡುಗಿದ್ ಹೇಳಿದಾರೆ ನಿಮಗ, ಆಕಿ ನಾರ್ಮಲ್ ಆಗಿ ತಂದು ಪೂರಾ ಅರ್ಬಿ ಹಾಕೊಂಡಿದ್ದು ಒಂದು ಇದು ಮಾಡದಲ್ರಿ, ಆಕಿ ಫೋಟೋ ಅಪ್ಲೋಡ್ ಮಾಡದಲ್ರಿ.
ಹ್ಮ್ ಫೋಟೋ ಅಪ್ಲೋಡ್ ಮಾಡ್ಯಾಳ. ಹ್ಮ್
ಅದ್ರೊಳಗ ಅದು ಮಚ್ಚೆ ಇಲ್ಲಿ ಮಚ್ಚೆ ಇದ್ದಿದ್ದು ತೋರಿಸ್ತಿರೋದು.
ಹ್ಮ್ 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 ಅಂದ್ರೆ ನಮ್ಮ ಡೇಟಾನ ಸ್ವಂತ ನಾವೇ ಅವರಿಗೆ ಕೊಟ್ಟಂಗೆ.
ಸೊ ಅದು ಒಂದು ಸ್ಕ್ಯಾಮೇ ಅಲ್ರಿ ಅದು. ನಾವೇ ಅವ್ರಿಗೆ ಕೊಡಾಕತ್ತೀವ್ರಿ.
ಹ್ಮ್ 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 ಅದನ್ನ ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ನಮ್ಮ ಹಗ್ಗ ನಾವೇ ಕೊಟ್ಟು ಕಟ್ಸ್ಕೊಂಡಂಗ್ ನೋಡ್ರಿ ಅದು.
ಕೈ ಕಟ್ಸ್ಕೊಂಡಂಗೆ ಆಗತ್ತಂತ.
ಹಾಂ ರೀ.
ಸರಿ ಸರಿ ಸರಿ.
ಹ್ಞೂ.
ಈಗ ನೀವು ಇಲ್ಲಿ ತನ ಮಾಡ್ಕೊಂಡ್ ಬಂದ್ರಲ್ಲ, ಜನ ರೆಕಗ್ನೈಸ್ ಮಾಡ್ತಾರಂತ ಹೇಳಿದ್ರಿ.
ಹಾಂ ಹಾಂ ರೀ.
ಈಗ ಎಲ್ಲಾದ್ರೂ ಹೋಗ್ ಟೈಮ್ನಾಗ ಜನ ಗುರುತಿಸಿ ಮಾತಾಡ್ಸಿದ್ದು ಆ, ಇಂಥ ಘಟನೆಗಳದಾವು?
ಮಾ ಮಾತಾಡ್ಸಾರ್ರಿ, ಫೋಟೋಸ್ ತಕೋತಾರೆ. ಪ್ಲಸ್ ಮೊನ್ನೆ ಒಂದು ಶ್ರೀಮಂತ ಯೋಗಿದ್ ಹೇಳಿದಾರೆ ನಿಮಗೆ, ಅದ್ರೊಳಗೆ ಏನೈತಿ, ಎಲ್ಲಾರು ನಿಂತಿದ್ವಿ ರೀ ನಾವು.
ಹ್ಮ್ ಹ್ಮ್ ಹ್ಮ್
ನಾ ಅದ್ರದ್ದು ಪ್ರಮೋಷನ್ ಮಾಡ್ದವನೇ ನಾನೇ ರೀ.
ಹ್ಮ್
ರೀಲ್ ಕಾಂಪಿಟೇಷನ್ ಕಂಡಕ್ಟ್ ಮಾಡಾಕತ್ತೀವಿ, ಅದ್ರೊಳಗೆ ಗೆದ್ದವ್ರಿಗೆ ಇಷ್ಟ ಅಂತ ಹೇಳಿ ಅಲ್ಲಿ ಹೋಗಿ ನಿಂತಾರಿ.
ಹ್ಮ್ ಹ್ಮ್
ನಾ ಸುಮ್ ನಿಂತಿದ್ದಾರೆ, ನಾನು ನೋಡ್ಬೇಕು ನಾನು ಗಣಪತಿದು ಅಂತ ಹೇಳಿ.
ಹ್ಮ್ ಹ್ಮ್
ಅಲ್ಲಿ ಮಂದಿ ಬಂದು ಏನಾತ್ರ, ನೀವು ವಿಡಿಯೋ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನೀವು ಬಿಟ್ರೆ ಓಡ್ತೈತೆ ಅಲ್ಲಿ, ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡಿ.
ಹ್ಮ್ ಹ್ಮ್
ಮತ್ತು ನಾ ವಿಡಿಯೋ ಮಾಡಿದ್ದೇ ಇಲ್ರಿ ಅದ್ರದ್ದು, ಸುಮ್ಮ ಅಲ್ಲಿ ನಿಂತಿದ್ದಾನ.
ಹ್ಮ್
ಬಟ್ ಅದು ವಿಡಿಯೋ ಮಾಡಿದ್ದು ನನಗೆ ಇದು ಅನಿಸ್ತಿರೋದು, ಅಂದ್ರೆ ಏನು ಹಿಂಗೆ ನಿತ್ರ ನಿತ್ರನು ಇದು ಆತೈತೆ ಅಂತ ಹೇಳಿ.
ಹ್ಮ್ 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 ಅಂದ್ರೆ ಈಗ ಒಂದು ಕಾನ್ಫಿಡೆನ್ಸ್ ಬಂದೈತಿ ನಿಮಗೆ, ನಾ ವಿಡಿಯೋ ಮಾಡಿದ್ರೆ ಒಂದ್ ಲೆವೆಲ್ ರೀಚ್ ಆಗ್ತೈತಿ, ಓಡ್ತದ ಅಂತ ಹೇಳಿ.
ಹಾಂ ರೀ. ಹಾಂ ರೀ. ಹೋತೈತೆ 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 ರೀ. ಹಾಂ ರೀ.
ತುಂಬಾ ಸಂತೋಷ. ಏನ ನೀವೇನ್ ಅನ್ಕೊಂಡ್ರಲ್ಲ ಅದೆಲ್ಲ ಆಗ್ಲಿ. ಏನ್ ನೀವು ಲಾ ಕುರಿತು ವಿಡಿಯೋಗಳು ಮಾಡ್ಬೇಕಂತ ಏನ್ ಅನ್ಕೊಂಡ್ರಲ್ಲ, ಅದು ಆದಷ್ಟು ಬೇಗ ಸ್ಟಾರ್ಟ್ ಆಗ್ಲಿ, ಅದು ಕೂಡ ಒಳ್ಳೆ ರೀಚ್ ಆಗ್ಲಿ ಅಂತ ಆಶಿಸ್ತಾ ಇದುವರೆ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರೆ ಹೆಂಗ ಅನಿಸ್ತು?
ಹಾಂ ರೀ. ಹಾಂ ರೀ. ಚಲೋ ಅನಸ್ತ್ರಿ ಇದು.
ಹ್ಮ್ ಹ್ಮ್
ನಮ್ಮ ಬಿ ಎಡ್ದಾಗ ಚಲೋ ಇದು ಇದ್ರೊಳಗೆ ಐತ್ರಿ.
ಹ್ಮ್
ಮತ್ತು ನೀವು ಅಂತೂ ಬೆಸ್ಟ್ ಆ್ಯಂಕರಿಂಗ್. ನಾ ಫಸ್ಟ್ ಟೈಮ್ ಇದು ಇದು ಮಾಡತ್ತೀನಿ ಎಕ್ಸ್ಪೀರಿಯನ್ಸ್.
ಹ್ಮ್ ಹ್ಮ್ ಹ್ಮ್
ನನಗೆ ಅಷ್ಟು ಮಾತಾಡಕ್ಕೂ ನನಗೆ ಅಷ್ಟು ಬರಲ್ರಿ.
ಹ್ಮ್ ಹ್ಮ್
ಸೊ ಫಸ್ಟ್ ಟೈಮ್ ಚಲೋ ಅನಿಸ್ತ್ರಿ.
ಹ್ಮ್ ಹ್ಮ್
ನಿಮ್ದು ಆ್ಯಂಕರಿಂಗ್ ಅಂತೂ ಮಸ್ತ್ ಐತ್ರಿ. ಸೊ ಬೆಸ್ಟ್ ಐತ್ರಿ.
Thank you. ತಮಗೂ ಕೂಡ ಇದುವರೆಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.
Thank you, thank you so much.